ಗೌನಿಪಲ್ಲಿ ಗ್ರಾಮದಿಂದ ಬೆಳಗಾವಿ ಸುವರ್ಣಸೌಧದವರೆಗೂ ಪಾದಯಾತ್ರೆ ಅಮ್ಜದ್ ಖಾನ್ ಎಂಬ ವ್ಯಕ್ತಿಯಿಂದ ಪಾದಯಾತ್ರೆ. ಹಲವಾರು ವರ್ಷಗಳ ಬೇಡಿಕೆಯಾಗಿರುವಂತಹ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಗ್ರಾಮವನ್ನು ಗ್ರಾಮ ಪಂಚಾಯಿತಿಯಿಂದ ಪಟ್ಟಣ ಪಂಚಾಯಿತಿಯನ್ನಾಗಿ ಮಾಡಬೇಕೆಂದು ಹಲವು ಬಾರಿ ಗೌನಿಪಲ್ಲಿ ಗ್ರಾಮಸ್ಥರು ಶಾಸಕರುಗಳಿಗೆ ಹಾಗೂ ಸಚಿವರಿಗೆ ಮನವಿ ಮಾಡಿದ್ದಾರೆ. ಇದುವರೆಗೂ ಪಟ್ಟಣ ಪಂಚಾಯಿತಿಯನ್ನಾಗಿ ಮಾಡದ ಕಾರಣದಿಂದಾಗಿ ಗೌನಿಪಲ್ಲಿ ಗ್ರಾಮದ ಅಮ್ಜದ್ ಖಾನ್ ಎಂಬ ವ್ಯಕ್ತಿ ಗೌನಿಪಲ್ಲಿ ಗ್ರಾಮದಿಂದ ಬೆಳಗಾವಿ ಸುವರ್ಣಸೌಧದ ತನಕ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಗೌನಿಪಲ್ಲಿ ಗ್ರಾಮದ ದರ್ಗಾ ಹಾಗೂ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ಬೆಳಗಾವಿಯತ್ತ ಪಾದಯಾತ್ರೆಯನ್ನು ಆರಂಭಿಸಿದ್ದಾರೆ. ಪಾದಯಾತ್ರೆ ಕುರಿತು ಮಾತನಾಡಿದಂತಹ ಅಮ್ಜದ್ ಖಾನ್, ಗೌನಿಪಲ್ಲಿ ಗ್ರಾಮ ಪಂಚಾಯಿತಿ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತಂದು ಪಟ್ಟಣ ಪಂಚಾಯಿತಿಯನ್ನಾಗಿ ಮಾಡಲು ಆಗ್ರಹಿಸಿ ಎಲ್ಲ ಸಚಿವರ, ಶಾಸಕರ ಹಾಗೂ ಸರ್ಕಾರದ ಗಮನ ಸೆಳೆಯಲು ಈ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಇದು ನನ್ನೊಬ್ಬನ ಪಾದಯಾತ್ರೆ, ಎಲ್ಲ ಗೌನಿಪಲ್ಲಿ ಗ್ರಾಮದ ಪ್ರತಿಯೊಬ್ಬ ವ್ಯಕ್ತಿಯ ಪಾದಯಾತ್ರೆಯಾಗಿದೆ ಎಂದರು. ಇಂದು ಈ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಎಲ್ಲ ಗೌನಿಪಲ್ಲಿ ಗ್ರಾಮಸ್ಥರು ಜೊತೆಗೂಡಿ ಪಾದಯಾತ್ರೆ ಯಶಸ್ವಿಯಾಗಲಿ ಎಂದು ಶುಭ ಹಾರೈಸಿದರು.
ರಕ್ಷ ರಕ್ಷ ಮಹಾದೇವತಾಭ್ಯೋ
ಪೇಪರ್ಗೆ ಫೋಟೋ ಇದೆ.
చూడు ఎట్లా పట్టుకున్నా.
الله أحد، الله الصمد، لم يلد ولم يولد ولم يكن له كفوا أحد. قل الله أحد، الله الصمد، لم يلد ولم يولد ولم يكن له كفوا أحد. या वली, जो भी ये पादयात्रा कर रही हैं, गोनपल्ली पंचायत से लेकर बड़गांव तक जो कर रही, सबकी साथदारी से लेकर सबकी दुआएं से लेकर कर रही, ये सफ़र आसान बना, हमारी सेहत की हिफाजत फरमाओ, हमारी सफ़र आसान करो, सबके दुआएं से हमें नवाज दो, सबके ये काम कामयाब होना, जो मकसद से जारी ये कामयाब होना, तुम्हें अल्लाह ताला के पास दुआ करना बोलकर हमें तुम्हारे दरबार में दुआ करनी। ये मेरे दुआ को मोहम्मद रसूलुल्लाह सल्लल्लाहु अलैहि वसल्लम के खून के दरबार में कबूल हो। अल्लाहुम्मा सल्ली अला सय्यिदिना शफीना हबीबना नबीना मौलाना मुहम्मदिन व बारिक वसल्लिम।
ಸರ್ಕಾರಕ್ಕೆ ಈ ನಮ್ಮ ಗೌನಿಪಲ್ಲಿ ಗ್ರಾಮ ಪಂಚಾಯಿತಿಯ ಸಮಸ್ಯೆಗಳನ್ನು ಅವರ ಗಮನಕ್ಕೆ ತಂದು ಈ ಪಂಚಾಯಿತಿಯನ್ನು ಪುರಸಭೆಯನ್ನಾಗಿ ಮಾಡಲು ಕಳಕಳಿಯಾಗಿ ವಿನಂತಿ ಮಾಡಿಕೊಳ್ಳಲು ಹಾಗೂ ಗ್ರಾಮಸ್ಥರ ಎಲ್ಲರ ಪರವಾಗಿ ಒತ್ತಾಯಿಸಲು ಒಂದು ಪಾದಯಾತ್ರೆಯನ್ನು ಎಲ್ಲರ ಪರವಾಗಿ, ಇದನ್ನ ಒಂದು ದಿನದ ಒಬ್ಬರ ಪಾದಯಾತ್ರೆ ಅಲ್ಲ ಇದು, ಇಡೀ ಗೌನಿಪಲ್ಲಿ ಗ್ರಾಮ ಪಂಚಾಯಿತಿಯ ಹಿರಿಯರಿಂದ ಕಿರಿಯರವರೆಗೂ ಪ್ರತಿಯೊಬ್ಬರ ಪಾದಯಾತ್ರೆ ಆಗಿದೆ ಇದು. ಎಲ್ಲರ ಸಹಕಾರದಿಂದ ಈ ನನ್ನ ಪಾದಯಾತ್ರೆ, ನಮ್ಮ ಪಾದಯಾತ್ರೆ ಯಶಸ್ವಿಯಾಗಲಿ. ಯಾವುದೇ ಅಡೆ ಚಡೆ ತಡೆಗಳು ಇಲ್ಲದೆ, ಯಾವುದೂ ಸಮಸ್ಯೆಗಳು ಆಗದೆ, ನಿಮ್ಮೆಲ್ಲರ ಸಹಕಾರ ಆಶೀರ್ವಾದದಿಂದ ಈ ಪಾದಯಾತ್ರೆ ಯಶಸ್ವಿಯಾಗಲಿ. ಸರ್ಕಾರಕ್ಕೆ ಗಮನಕ್ಕೆ ತಂದು ಸರ್ಕಾರ ಇದರ ಬಗ್ಗೆ ಗಮನವಹಿಸಿ ಎಲ್ಲ ಪಕ್ಷದವರು, ಸರ್ವ ಪಕ್ಷದವರಿಂದ, ಕಾಂಗ್ರೆಸ್ ಪಕ್ಷ ಆಗಿರಬಹುದು, ಬಿಜೆಪಿ ಪಕ್ಷ ಆಗಿರಬಹುದು, ಜೆಡಿಎಸ್ ಪಕ್ಷ ಆಗಿರಬಹುದು, ಆಮ್ ಆದ್ಮಿ ಪಕ್ಷ ಆಗಿರಬಹುದು, ಎಲ್ಲರ ಪಕ್ಷದ ವತಿಯಿಂದ ಯಾವುದೇ ಒಂದು ಪಕ್ಷಾತೀತವಿಲ್ಲದ ಪಾದಯಾತ್ರೆ ಎಂದು ಹೆಸರು ಹೇಳಲು ನಾನು ತುಂಬ ಹೃದಯದಿಂದ ನಾನು ಇಚ್ಛೆ ಪಡುತ್ತಿದ್ದೇನೆ. ಈ ಪಾದಯಾತ್ರೆ ಎಲ್ಲ ಸರ್ವ ಪಕ್ಷಗಳ ಪಾದಯಾತ್ರೆ. ಇದು ಒಂದು ಪಕ್ಷದ್ದಲ್ಲ, ಒಂದು ಸಮುದಾಯದ್ದಲ್ಲ, ಒಂದು ಜಾತಿ ಧರ್ಮದ್ದಲ್ಲ, ಎಲ್ಲರ ಒಂದು ಸಮುದಾಯಗಳ ಸರ್ವ ಜನಾಂಗದ ಶಾಂತಿಯ ತೋಟದ ಇದು ಪಾದಯಾತ್ರೆ. ಈ ಪಾದಯಾತ್ರೆ ಯಶಸ್ವಿಯಾಗಲಿ ಎಂದು ತಮಗೆಲ್ಲರೂ ಆಶೀರ್ವಾದ ಮಾಡಬೇಕು ಎಂದು ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡಿಕೊಳ್ಳುತ್ತಾ, ಸರ್ಕಾರ ಇದರ ಬಗ್ಗೆ ಒತ್ತು ಕೊಟ್ಟು ಈ ಪಾದಯಾತ್ರೆಯ ಒಂದು ಕನಸು ಏನಿದೆ ಇದನ್ನು ನನಸು ಮಾಡಬೇಕು ಎಂದು ಸರ್ಕಾರಕ್ಕೆ ಎಲ್ಲರ ಪರವಾಗಿ ಕಳಕಳಿಯಾಗಿ ಮನವಿ ಮಾಡಿಕೊಳ್ಳುತ್ತಾ ಇದ್ದೇನೆ. ಈ ನಮ್ಮ ಗೌನಿಪಲ್ಲಿ ಗ್ರಾಮ ಪಂಚಾಯಿತಿಯು ಇಡೀ ಒಂದು ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಬಹುದೊಡ್ಡ ಗ್ರಾಮ ಪಂಚಾಯಿತಿಯಾಗಿದೆ. ಈ ಗ್ರಾಮ ಪಂಚಾಯಿತಿಯಲ್ಲಿ ಬಹಳಷ್ಟು ಜನಸಂಖ್ಯೆ ಇದೆ. ಇದು ತಾಲೂಕು ಮಟ್ಟದಲ್ಲಿ ಗೌನಿಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಬಹಳ ಮತದಾರರಿರುವ ಕ್ಷೇತ್ರ ಆಗಿರೋ ಇದು ಒಂದು ಪಂಚಾಯಿತಿ ಆಗಿರಬಹುದು, ತುಂಬ ಜನಸಂಖ್ಯೆ ಇರುವ ಒಂದು ಗ್ರಾಮ ಪಂಚಾಯಿತಿ ಆಗಿರಬಹುದು ಇದು. ಈ ಗ್ರಾಮ ಪಂಚಾಯಿತಿಗೆ ತುಂಬ ಸವಲತ್ತುಗಳು ಬೇಕಾದ ಒಂದು ಅವಶ್ಯಕತೆ ಇದೆ. ಗ್ರಾಮಸ್ಥರ ಒಂದು ಹಿತದೃಷ್ಟಿಯಿಂದ, ಗ್ರಾಮದ ಒಂದು ಅಭಿವೃದ್ಧಿಯ ಒಂದು ಹಿತದೃಷ್ಟಿಯಿಂದ ಈ ಗ್ರಾಮವನ್ನು ಒಂದು ಪುರಸಭೆಯನ್ನಾಗಿ ಮಾಡಲು ಇಡೀ ನಮ್ಮ ಗೌನಿಪಲ್ಲಿ ಗ್ರಾಮ ಪಂಚಾಯಿತಿಯ ಪ್ರತಿಯೊಬ್ಬರ ಒಂದು ಕನಸು ಆಗಿದೆ ಇದು. ಈ ಕನಸನ್ನು ನನಸಾಗಿಸಲು ಅವರೆಲ್ಲ ಸಹಕಾರ ಮತ್ತು ಆಶೀರ್ವಾದದೊಂದಿಗೆ ಅವರೆಲ್ಲರ ಪರವಾಗಿ ಹಿರಿಯರಿಂದ ಹಿಡಿದು ಕಿರಿಯರವರೆಗೂ ಪ್ರತಿಯೊಬ್ಬರ ಒಂದು ಸಹಕಾರ ಸರ್ಕಾರಕ್ಕೆ ಈ ನಮ್ಮ ಗೌನಿಪಲ್ಲಿ ಗ್ರಾಮ ಪಂಚಾಯಿತಿಯ ಸಮಸ್ಯೆಗಳನ್ನು ಅವರ ಗಮನಕ್ಕೆ ತಂದು ಈ ಪಂಚಾಯಿತಿಯನ್ನು ಪುರಸಭೆಯನ್ನಾಗಿ ಮಾಡಲು ಕಳಕಳಿಯಾಗಿ ವಿನಂತಿ ಮಾಡಿಕೊಳ್ಳಲು ಹಾಗೂ ಗ್ರಾಮಸ್ಥರ ಎಲ್ಲರ ಪರವಾಗಿ ಒತ್ತಾಯಿಸಲು ಒಂದು ಪಾದಯಾತ್ರೆಯನ್ನು ಎಲ್ಲರ ಪರವಾಗಿ, ಇದನ್ನ ಒಂದು ದಿನದ ಒಬ್ಬರ ಪಾದಯಾತ್ರೆ ಅಲ್ಲ ಇದು, ಇಡೀ ಗೌನಿಪಲ್ಲಿ ಗ್ರಾಮ ಪಂಚಾಯಿತಿಯ ಹಿರಿಯರಿಂದ ಕಿರಿಯರವರೆಗೂ ಪ್ರತಿಯೊಬ್ಬರ ಪಾದಯಾತ್ರೆ ಆಗಿದೆ ಇದು. ಎಲ್ಲರ ಸಹಕಾರದಿಂದ ಈ ನನ್ನ ಪಾದಯಾತ್ರೆ, ನಮ್ಮ ಪಾದಯಾತ್ರೆ ಯಶಸ್ವಿಯಾಗಲಿ. ಯಾವುದೇ ಅಡೆ ಚಡೆ ತಡೆಗಳು ಇಲ್ಲದೆ, ಯಾವುದೂ ಸಮಸ್ಯೆಗಳು ಆಗದೆ ನಿಮ್ಮೆಲ್ಲರ ಸಹಕಾರ ಆಶೀರ್ವಾದದಿಂದ ಈ ಪಾದಯಾತ್ರೆ ಯಶಸ್ವಿಯಾಗಲಿ. ಸರ್ಕಾರಕ್ಕೆ ಗಮನಕ್ಕೆ ತಂದು ಸರ್ಕಾರ ಇದರ ಬಗ್ಗೆ ಗಮನವಹಿಸಿ ಎಲ್ಲ ಪಕ್ಷದವರು, ಸರ್ವ ಪಕ್ಷದವರಿಂದ, ಕಾಂಗ್ರೆಸ್ ಪಕ್ಷ ಆಗಿರಬಹುದು, ಬಿಜೆಪಿ ಪಕ್ಷ ಆಗಿರಬಹುದು, ಜೆಡಿಎಸ್ ಪಕ್ಷ ಆಗಿರಬಹುದು, ಆಮ್ ಆದ್ಮಿ ಪಕ್ಷ ಆಗಿರಬಹುದು, ಎಲ್ಲರ ಪಕ್ಷದ ವತಿಯಿಂದ ಯಾವುದೇ ಒಂದು ಪಕ್ಷಾತೀತವಿಲ್ಲದ ಪಾದಯಾತ್ರೆ ಎಂದು ಹೆಸರು ಹೇಳಲು ನಾನು ತುಂಬ ಹೃದಯದಿಂದ ನಾನು ಇಚ್ಛೆ ಪಡುತ್ತಿದ್ದೇನೆ. ಈ ಪಾದಯಾತ್ರೆ ಎಲ್ಲ ಸರ್ವ ಪಕ್ಷಗಳ ಪಾದಯಾತ್ರೆ ಇದು. ಒಂದು ಪಕ್ಷದ್ದಲ್ಲ, ಒಂದು ಸಮುದಾಯದ್ದಲ್ಲ, ಒಂದು ಜಾತಿ ಧರ್ಮದ್ದಲ್ಲ, ಎಲ್ಲರ ಒಂದು ಸಮುದಾಯಗಳ ಸರ್ವ ಜನಾಂಗದ ಶಾಂತಿಯ ತೋಟದ ಇದು ಪಾದಯಾತ್ರೆ. ಈ ಪಾದಯಾತ್ರೆ ಯಶಸ್ವಿಯಾಗಲಿ ಎಂದು ತಮಗೆಲ್ಲರೂ ಆಶೀರ್ವಾದ ಮಾಡಬೇಕು ಎಂದು ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡಿಕೊಳ್ಳುತ್ತಾ, ಸರ್ಕಾರ ಇದರ ಬಗ್ಗೆ ಒತ್ತು ಕೊಟ್ಟು ಈ ಪಾದಯಾತ್ರೆಯ ಒಂದು ಕನಸು ಏನಿದೆ ಇದನ್ನು ನನಸು ಮಾಡಬೇಕು ಎಂದು ಸರ್ಕಾರಕ್ಕೆ ಎಲ್ಲರ ಪರವಾಗಿ ಕಳಕಳಿಯಾಗಿ ಮನವಿ ಮಾಡಿಕೊಳ್ಳುತ್ತಾ ಇದ್ದೇನೆ.
ಗೌನಿಪಲ್ಲಿ ಗ್ರಾಮದಲ್ಲಿ ಈಗಾಗಲೇ ಅಮ್ಜದ್ ಖಾನ್ ಅವರು ಸಮಾಜ ಸೇವಾ ಹಿತದೃಷ್ಟಿಯಿಂದ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಮೊದಲನೇದಾಗಿ ಸ್ವಚ್ಛತಾ ಕಾರ್ಯಕ್ರಮದ ಅಡಿಯಲ್ಲಿ ಅನೇಕ ಕಡೆ ಸ್ವಚ್ಛತೆಯನ್ನು ನಾಗರಿಕರಿಗೆ ತಿಳಿಸ್ಕೊಳ್ಬೇಕು, ಯಾವ ರೀತಿಯಾಗಿ ನಾವು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಬೇಕು ಅಂತಕ್ಕಂಥ ಏಕೈಕ ಹಿತದೃಷ್ಟಿಯಿಂದ ಅವರು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಸ್ವತಃ ಕೋವಿಡ್ ವಿಚಾರದಲ್ಲೂ ಕೂಡ ಅನೇಕ ಬಾರಿ ತಮ್ಮ ಮಾತನ್ನ ಜನಗಳಿಗೆ ತಿಳಿಸುವುದರ ಮುಖಾಂತರವಾಗಿ, ಅವರನ್ನ ಎಚ್ಚರಿಸುವುದರ ಮುಖಾಂತರವಾಗಿ ಯಾವ ರೀತಿಯ ಜಾಗರೂಕತೆ ಕಾರ್ಯಕ್ರಮಗಳನ್ನು ನಡೆಸ್ಕೊಳ್ಬೇಕು, ಯಾವ ರೀತಿಯಾಗಿ ನಾವು ಕೋವಿಡ್ ಅನ್ನ ದೂರಪಡಿಸಬೇಕು ಅಂತಕ್ಕಂಥ ವಿಚಾರಗಳನ್ನು ಕೂಡ ಜನರಿಗೆ ಮುಟ್ಟಿಸಿದ್ದಾರೆ. ಅದಲ್ಲದೆ ಕೂಡ ಅನೇಕ ಕಾನೂನು ವಿಚಾರಗಳನ್ನ ಮತದಾನ ಮಾಡ್ತಕ್ಕಂಥ ವಿಚಾರದಲ್ಲಾಗಲಿ, ಕಾನೂನು ಪರವಾಗಿ ನಾವು ಆ ಚೌಕಟ್ಟಿನಲ್ಲಿ ಯಾವ ರೀತಿಯಾಗಿ ನಡ್ಕೊಳ್ಬೇಕು ಅಂತಕ್ಕಂಥ ವಿಚಾರಗಳಲ್ಲಾಗಲಿ ಅನೇಕ ಬಾರಿ ಅನೇಕ ವಿಚಾರಗಳನ್ನ ನೇರವಾಗಿ ಜನರ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಅವರು ಮಾಡಿದ್ದಾರೆ. ಇವಾಗ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಪಾದ ಯಾತ್ರೆ ಮುಖಾಂತರ, ಕಾಲ್ನಡಿಗೆ ಮುಖಾಂತರ ಈ ಒಂದು ಗೌನಿಪಲ್ಲಿ ಗ್ರಾಮ ಪಂಚಾಯತಿಯನ್ನ ಉನ್ನತ ಮಟ್ಟಕ್ಕೆ ಏರಿಸ್ತಕ್ಕಂಥ ವಿಚಾರ, ಟೌನ್ ಮುನ್ಸಿಪಾಲಿಟಿ ಮಾಡಬೇಕು, ಪಟ್ಟಣ ಪಂಚಾಯತಿಯನ್ನ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಮುಂದೆ ಇಟ್ಟುಕೊಂಡು ಇವತ್ತು ಚಳಿಗಾಲ ಅಧಿವೇಶನ ಬೆಳಗಾವಿಗೆ ಪಾದಯಾತ್ರೆ ನಡೆಸ್ತಾ ಇದ್ದಾರೆ. ಕಾಲ್ನಡಿಗೆ ಜಾಥಾ ಎಲ್ಲ ಮುಖಾಂತರ ಹೋಗ್ತಾ ಇದ್ದಾರೆ. ಅವರೊಬ್ಬರೇ ಈ ಒಂದು ತೀರ್ಮಾನ ತಗೊಂಡು ಇದಕ್ಕೆ ಪೂರಕವಾಗಿ ಎಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಈ ಗೋನಪಲ್ಲಿ ಮತ್ತು ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು ಕೂಡ ಇದಕ್ಕೆ ಒತ್ತು ಕೊಟ್ಟಿದ್ದಾರೆ. ಅವರ ಆಶೀರ್ವಾದ ಬಲವಿದೆ. ಆ ಒಂದು ಆಶೀರ್ವಾದ ಬಲದಿಂದ ಕೂಡ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಅವರು ಮುಂದೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದರಲ್ಲಿ ಎಲ್ಲರ ಒಲವಿದೆ ಮತ್ತು ಎಲ್ಲರ ಕನಸು ಅವರು ನನಸು ಮಾಡಬೇಕು ಅಂತ ಅವರು ಒಂದು ಹೆಜ್ಜೆ ಮುಂದಿಟ್ಟಿದ್ದಾರೆ. ಅದಕ್ಕೆ ನಾವು ಗ್ರಾಮಸ್ಥರ ಪರವಾಗಿ ಮತ್ತೆ ಎಲ್ಲ ನಾಗರಿಕರ ಪರವಾಗಿ ನಾವು ತುಂಬ ಹೃದಯದಂತ ಅವರು ಶ್ಲಾಘನೆಯನ್ನು ಕೊಡ್ತಾ ಇದ್ದೀವಿ. ಅವರು ದೇವರು ಒಳ್ಳೇದು ಮಾಡಲಿ. ಅವರು ತುಂಬ ಆ ಪಾದಯಾತ್ರೆ ಏನಿದೆ, ಕಾಲ್ನಡಿಗೆ ಜಾಥಾ ಏನಿದೆ, ಅದು ಯಶಸ್ವಿ ಆಗಲಿ. ಅದರ ಮುಖಾಂತರ ನಮ್ಮ ಒಂದು ಗ್ರಾಮ ಪಂಚಾಯತಿಗೆ ಅವರು ಉನ್ನತ ಮಟ್ಟಕ್ಕೆ ಏರಿಸ್ತಕ್ಕಂಥ ವಿಚಾರದಲ್ಲಿ ಅವರ ಪಾತ್ರ ಪ್ರಮುಖವಾಗಿರ್ತದೆ ಅಂತಕ್ಕಂಥ ವಿಚಾರದಲ್ಲಿ ಯಾವುದೇ ರೀತಿಯ ಇದಿಲ್ಲ. ಆದ್ದರಿಂದ ದಯವಿಟ್ಟು ಎಲ್ಲರೂ ಕೂಡ, ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ ದೇವರಲ್ಲಿ, ಅವರಿಗೆ ಒಳ್ಳೆಯದು ಬಯಸೋಣ. ಈ ರೀತಿಯಾಗಿ ನಾವು ನಮ್ಮ ಗ್ರಾಮ ಪಂಚಾಯಿತಿಯನ್ನು ಟೌನ್ ಮುನ್ಸಿಪಾಲಿಟಿಯನ್ನಾಗಿ ಪರಿವರ್ತನೆ ಮಾಡೋದಕ್ಕೆ ಎಲ್ಲರ ಸಹಕಾರ ಮತ್ತು ಶ್ಲಾಘನೆ ತುಂಬ ಅವಶ್ಯಕತೆ ಇದೆ. ಈ ಮಟ್ಟದಲ್ಲಿ ಅಮ್ಜದ್ ಖಾನ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೇನೆ.